ಗಾಯ್ಸ್, ಇಲ್ಲಿ ನಾನು ಅಂಬೇಡ್ಕರ್ ಜಯಂತಿ ನೋಡೋಕೆ ಬಂದೆ. ಫುಲ್ಲು ಟಯರ್ಡಾಗಿ ಹೋಗ್ಬಿಟ್ಟಿದ್ದೀನಿ. ಈಗ ಇಲ್ಲಿ ಕಾಂತಿ ಸ್ವೀಟ್ಸ್ ಇದೆ, ಏನಾದ್ರು ತಿನ್ಕೊಂಡು ಹೋಗೋಣ. ಈಗ ಅಲ್ಲಿ ಒಂದು ಪೂರ್ತಿ ವಿಡಿಯೋ ಮಾಡಿಕೊಂಡು ಬರೋಷ್ಟೊತ್ತಿಗೆ ಫುಲ್ಲು ಟಯರ್ಡಾಗಿ ಹೋಗ್ಬಿಟ್ಟಿದ್ದೀನಿ. ಎಲ್ಲ ಸಖತ್ತಾಗಿತ್ತು. ಈಗ ಕಾಂತಿ ಸ್ವೀಟ್ಸ್ಗೆ ಹೋಗೋಣ, ಏನಾರ ತಿಂದು ಸ್ವಲ್ಪ ಎನರ್ಜಿ ತೋರಿಸ್ಕೊಬೇಕಲ್ಲ. ಫುಲ್ ಟಯರ್ಡಾಗಿ ಹೋಗಿದ್ರೆ ಸ್ವಲ್ಪ ಎನರ್ಜಿ ಬೇಕಲ್ಲ. ಸೊ ಈಗ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀನಿ ಗಾಯ್ಸ್. ಇಲ್ಲಿ ಕಾಂತಿ ಸ್ವೀಟ್ಸ್ ಇದೆ, ಏನಾದರೂ ತಿನ್ಕೊಬರೋಣ ಹೋಗಿ ಸ್ವಲ್ಪ ಆರಾಮಾಗಿ ಏನಾದರೂ ತಿನ್ಬಿಟ್ಟು. ಫುಲ್ ಸೆಕೆ ಸೆಕೆ ಆಗೋಗ್ಬಿಟ್ಟಿದೆ, ಅದಕ್ಕೆ ಏನಾದರೂ ಒಂಚೂರು ತಿನ್ನೋಣ ಅಂತ ಕಾಂತಿ ಸ್ವೀಟ್ಸಲ್ಲಿ ಬಂದಿದ್ದೀನಿ. ಇಲ್ಲಿ ಗುಲ್ಲ ಅಂತ ಕೊಡ್ತಾರೆ, ತುಂಬ ತಣ್ಣಗಿರುತ್ತೆ. ಸೊ ಒಂದು ಗುಲ್ಲ, ಮಲಾಯಿ ಗುಲ್ಲನ ಏನೋ ಒಂದು ಗುಲ್ಲ, ಇದನ್ನ ಏನಂತಾರೆ? ಇದೆ ಅಲ್ಲ ಮಲಾಯಿ ಗುಲ್ಲ ಇದೆಯಾ? ಹಾಂ, ಇದೆ ಮಲಾಯಿ ಗುಲ್ಲ ಅಂತ ಇರುತ್ತೆ, ಸಖತ್ತಾಗಿರುತ್ತೆ. ಇವ್ರ ಹತ್ರ ಕೊಡಿ ಒಂದು ಮಲಾಯಿ ಗುಲ್ಲ. ನೋಡಿ ಇದೆ ಗಾಯ್ಸ್, ಇದೆ ಮಲಾಯಿ ಗುಲ್ಲ ಅಂದರೆ ತುಂಬ ತಣ್ಣಗೆ ಕೂಲ್ ಆಗಿರುತ್ತೆ. ಸೊ ಇದು ಕಾಂತಿ ಸ್ವೀಟ್ಸಲ್ಲಿ ದೊರೆಯುವಂಥ ಸ್ವೀಟ್ಸ್ಗಳಿವು. ಸೊ ಮಲಾಯಿ ಗುಲ್ಲ, ಇದಕ್ಕೆ ಸ್ಪೂನ್ ಕೊಡಿ ಗಾಯ್. ಸೊ ಇದು ತಣ್ಣಗಿದೆ, ನೋಡೋಕ್ಕೇ ಕೈಯಲ್ಲಿ ಇಟ್ಕೊಂಡು ತಣ್ಣಗಿದೆ. ಇದಕ್ಕೊಂದು ಸ್ಪೂನ್ ಹಾಕ್ಸ್ಕೊಳ್ಳೋಣ ಇವಾಗ. ಇನ್ನೂ ಸ್ವೀಟ್ಸ್ ಇದ್ದಾವೆ ನೋಡಿ ನೋಡಿ, ಹಲವಾರು ಸ್ವೀಟ್ಸ್ಗಳಿದ್ದಾವೆ ಇವ್ರ ಹತ್ರ, ಚೆನ್ನಾಗಿರುತ್ತೆ ಇವು. ಕೇಕು, ಪಪ್ಸು, ಸಮೋಸ, ಕಚೋರಿ ಕಚೋರಿ ಇನ್ನು ಕೇಕ್ಸ್ಗಳೆಲ್ಲ ಇದ್ದಾವೆ ಇವ್ರ ಹತ್ರ. ಸ್ನ್ಯಾಕ್ಸ್ ಎಲ್ಲ ಸಖತ್ತಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಸ್ನ್ಯಾಕ್ಸ್ ಎಲ್ಲ. ನಾನು ತಿಂದಿದ್ದೀನಿ, ನೋಡ್ಕೊಂಬರೋಣ ನೋಡಿ. ಇದು ಇದು ಸ್ವೀಟ್ಸ್ ಇವ್ರ ಹತ್ರ ಇರುತ್ತೆ, ಸಖತ್ ವೆರೈಟಿ ಇರ್ತವೆ ಇವು, ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ತಿಂದು ಹೇಳ್ತೀನಿ ನಿಮ್ಗೆ ಹೇಗಿದೆ ಅಂತ. ಗಾಯ್ಸ್, ಅಲ್ಲಿ ನಮ್ಮ ಅಂಬೇಡ್ಕರ್ ಜಯಂತಿ ಅದರಲ್ಲಿ ಫುಲ್ಲು ಟಯರ್ಡ್ ಆಗೋಗ್ಬಿಟ್ಟು ಸುಸ್ತಾಗೋಗ್ಬಿಟ್ಟು ಸೆಕೆ ಸೆಕೆ ಆಗೋಗ್ಬಿಟ್ಟಿದೆ. ಅದಕ್ಕೆ ಈಗ ನಾನು ಕಾಂತಿ ಸ್ವೀಟ್ಸಲ್ಲಿ ಬಂದು ಈ ಒಂದು ಮಲಾಯಿ ಗುಲ್ಲ ಅಂತ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಕ್ರೀಮ್ ಸ್ವೀಟ್ ಇದೆ, ತಣ್ಣಗಿದೆ, ಕ್ರೀಮಿ ಕ್ರೀಮಾಗಿ ಇರುತ್ತೆ, ಮಲಾಯಿ ಎಲ್ಲ ಇರುತ್ತೆ ಅದರ, ಚೆನ್ನಾಗಿದೆ. ನಿಮಗೆ ಒಳ್ಳೆ ನೋಡಿ ಈ ರೀತಿ ಕಾಣುತ್ತೆ. ಹ್ಞೂ ಹ್ಞೂ ನೋಡಿ ಇದು ಮಲಾಯಿ ಗುಲ್ಲ, ನೋಡಿ ಇದೇ ಗುಲ್ಲ, ನೋಡಿ ಇದೇ ಮಲಾಯಿ. ಸೊ ಇದೆಲ್ಲ ಸೇರಿಸಿ ಸಖತ್ತಾಗಿರುತ್ತೆ ನೋಡಿ. ಇನ್ನೂ ವೆರೈಟೀಸ್ ಇದ್ದಾವೆ, ತೋರಿಸಿ ನಿಮಗೆ ಸ್ವೀಟ್ ವೆರೈಟೀಸು ಎಲ್ಲ. ಬರ್ಫಿಗಳಿದ್ದಾವೆ, ಕಾಜು ಬರ್ಫಿ, ಕದ್ದಿ ಬರ್ಫಿ, ಏನೇನೋ ಬರ್ಫಿಗಳು ವೆರೈಟಿ ಸಿಕ್ಕಾಪಟ್ಟೆ ವೆರೈಟೀಸ್ ಇರುತ್ತೆ ಇವ್ರ ಹತ್ರ ಸ್ವೀಟ್ಸಲ್ಲಿ. ಗಿಫ್ಟ್ ಪ್ಯಾಕ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ಕೊಡ್ತಾರೆ, ಸಖತ್ತಾಗಿರುತ್ತೆ. ಮಲೈಗೆಲ್ಲ ತಿಂದು ನನಗೆ ತುಂಬ ಫ್ರೆಶ್ ಆಯಿತು. ಇದು ಪೇಡಗಳು ಇವೆಲ್ಲನೂ ವೆರೈಟಿ ವೆರೈಟಿ ಆಫ್ ಪೇಡ ಇದೆ. ಇದೆಲ್ಲ ಸ್ನ್ಯಾಕ್ಸ್, ಬಿಸಿ ಬಿಸಿ ಸ್ನ್ಯಾಕ್ಸ್. ನನಗೆ ಇದು ಇದೆ ಪ್ಯಾಕಿಂಗ್ ಇದೆ, ಸಖತ್ತಾಗಿರುತ್ತೆ. ಇವೆಲ್ಲ ಚಿಪ್ಸ್ ಐಟಮ್ ಅಲ್ವಾ? ಈ ಬೇಕ್ರಿ ಐಟಮ್ ಇದೆ, ಸಖತ್ತಾಗಿರುತ್ತೆ. ನಾವು ಯಾವಾಗ ನಮ್ಮ ಬಂದಾಗ ಇಲ್ಲೇ ತಿನ್ಬಿಟ್ಟು ಹೋಗ್ತಾ ಇರ್ತೀವಿ. ಸ್ಟಾಫ್ ಎಲ್ಲ ತುಂಬ ಒಳ್ಳೆ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾರೆ ಸ್ಟಾಫ್ ಎಲ್ಲ. ಗಿಫ್ಟ್ ಪ್ಯಾಕ್ ಎಲ್ಲ ಸಖತ್ತಾಗಿರುತ್ತೆ. ನೀವು ಏನಾದರೂ ನೋಡಿ, ಈ ರೀತಿ ಕಾಣಿಸುತ್ತೆ ಗಿಫ್ಟ್ ಪ್ಯಾಕ್ ಎಲ್ಲ. ಇದು ಕೊಡೋಕ್ಕೆ ಎಷ್ಟು ಚೆನ್ನಾಗಿದೆ. ಮತ್ತು ಇದನ್ನು ಫಿಲ್ ಮಾಡ್ತಾರೆ, ಸಖತ್ತಾಗಿರುತ್ತೆ. ಮಕ್ಕಳು ಕೊಡೋಕ್ಕೆ ಇದು ನೋಡಿ, ದೊಡ್ಡವ್ರು ಕೊಡೋಕ್ಕೆ ಸಖತ್ತಾಗಿರುತ್ತೆ. ಒಂದು ಸೂಟ್ ಕೇಸ್ ಥರ ಇದೆ ಇದು. ಇದೆಲ್ಲ ರೆಡಿಮೇಡ್ ಐಟಮ್ ಇರುತ್ತೆ ಇದೆಲ್ಲ. ಸೊ ಇದು ಗಾಯ್ಸ್, ನಮ್ಮ ಕೋಲಾರಲ್ಲಿರುವ ಕಾಂತಿ ಸ್ವೀಟ್ಸಲ್ಲಿ ಇಷ್ಟು ವೆರೈಟಿ ಇರುತ್ತೆ, ತುಂಬ ಸಖತ್ತಾಗಿರುತ್ತೆ. ನಾವು ಕೆಲವು ಸರಿ ನಮ್ಮ ಕಸ್ಟಮರು ನಮ್ಗೆ ತಂದು ಕೊಡ್ತಾರೆ ಸ್ವೀಟ್ನ, ಸಖತ್ತಾಗಿರುತ್ತೆ. ಅದಕ್ಕೆ ನಾವು ಆಗ ಅವಾಗ ಬಂದು ತಿಂತಾ ಇರ್ತೀವಿ. ಇವಾಗ ಹೊರಗಡೆ ನೋಡಿ ಬಿಸಿಲು ಹೆಂಗಿದೆ ಅಂತ. ಬಿಸಿಲು ನೋಡಿದ ತಕ್ಷಣ ನಿಮಗೆ.